ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಮೂರ್ತಯೇ ನಮಃ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ 2025 ಆಂಗ್ಲ ನೂತನ ಸಂವತ್ಸರ ಪ್ರಾರಂಭ ಆಗ್ತಕ್ಕಂಥ ದಿನಗಳು ಮುಂದೆ ಇದೆ ಅಂತ ಗೊತ್ತಿರ್ತಕ್ಕಂಥ ವಿಚಾರ. ನಾವು ಕಳೆದ ಸಂಚಿಕೆಗಳಲ್ಲಿ ಈ ಆಂಗ್ಲ ನೂತನ ಸಂವತ್ಸರದಲ್ಲಿ 25ರಲ್ಲಿ ದ್ವಾದಶ ರಾಶಿಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತಾ ಈ ದ್ವಾದಶ ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿತ್ವವನ್ನು ಪ್ರತಿಯೊಂದು ರಾಶಿಯಲ್ಲಿ 2025ರಲ್ಲಿ ಯಾವ ಫಲಿತಾಂಶಗಳನ್ನು ನೋಡಬಹುದು, ಯಾವ ಯೋಗಗಳನ್ನು ಈ ದ್ವಾದಶ ರಾಶಿಗಳವರೆಗೆ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಕಳೆದ ಒಂದು ವಾರದಿಂದ ವಿಶ್ಲೇಷಣೆಯನ್ನು ಮಾಡುತ್ತಾ ಬಂದಿದ್ದೀವಿ. ಆದರೆ ಕಳೆದ ಸಲ ಈ 2025ರಲ್ಲಿ ಬರ್ತಕ್ಕಂಥ ಯೋಗಗಳ ಬಗ್ಗೆಯೂ ವಿಶ್ಲೇಷಣೆಯನ್ನು ಮಾಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ಯೋಗ ಅಂತ ಅಂದಾಗ ಕಳೆದ ಒಂದು ವಾರದ ಹಿಂದೆ ಒಂದು ಯೋಗದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡುತ್ತಾ ಒಂದು ವಿಡಿಯೋನ ಮಾಡಿದ್ವಿ. ಅದಕ್ಕೆ ಸಾಕಷ್ಟು ಒಳ್ಳೆಯ ರೆಸ್ಪಾನ್ಸ್ ಅಂತ ಏನು ಹೇಳ್ತೀವಿ, ಸಾಕಷ್ಟು ರೆಸ್ಪಾನ್ಸ್ ಬಂದು ಅದಕ್ಕೆ ಉತ್ತಮ ಪ್ರತಿಕ್ರಿಯೆಗಳು ಬಂದಿರುವುದರಿಂದ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೆಲವು ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ವಿಚಾರಗಳು ಬಂದಾಗ, ಹಾಗಾಗಿ ಮುಂದಿನ ಯೋಗಗಳು ಈ 2025ರಲ್ಲಿ ಯಾವೆಲ್ಲ ರಾಶಿಗಳಿಗೆ ಬೇರೆ ರೀತಿಯ ಯೋಗಗಳು ಸಿಗುತ್ತೆ ಅಂಥೇಳಿ ಅದರ ಮುಂದುವರೆದ ಅಧ್ಯಾಯ ಅಂತ ಅನ್ಬೋದು. ಕಳೆದ ದಿನದಲ್ಲಿ ಲಕ್ಷ್ಮೀನಾರಾಯಣ ಯೋಗದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಅದನ್ನೇ ಮುಂದುವರಿಸುತ್ತಾ ಮತ್ತೆ ಈ 2025ರಲ್ಲಿ ಯಾವೆಲ್ಲ ಯೋಗಗಳ ಬಲ ಈ ದ್ವಾದಶ ರಾಶಿಗಳ ಮೇಲೆ ಯಾವೆಲ್ಲ ರಾಶಿಗಳಿಗೆ ಸಿಗುತ್ತೆ, ಅದರ ಒಂದು ಬಲದ ಪ್ರಭಾವದಿಂದ ಈ ರಾಶಿಗಳಲ್ಲಿ ಏನೆಲ್ಲ ಮಾರ್ಪಾಡಾಗ್ತಕ್ಕಂಥ ಸಂದರ್ಭಗಳು ಇರುತ್ತೆ ಅಂತೇಳಿ ಅದರ ಬಗ್ಗೆ ನಾವು ಒಂದು ಈ ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಸಾಮಾನ್ಯವಾಗಿ ಈ ವೇದ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿರ್ದಿಷ್ಟ ಆಗಿರ್ತಕ್ಕಂಥ ಸಮಯದಲ್ಲಿ ಬರ್ತಕ್ಕಂಥ ಗ್ರಹಗಳ ಒಂದು ಬದಲಾವಣೆ ಒಂದು ಆಗ್ತಕ್ಕಂಥ ಸಮಯದಲ್ಲಿ ಪ್ರಭಾವ ಒಬ್ಬ ಮನುಷ್ಯನ ಮೇಲೆ ಖಚಿತವಾಗಿ ಪ್ರಭಾವವನ್ನು ಬೀರುತ್ತೆ ಅಂಥೇಳಿ ಹೇಳ್ಬೋದು. ಕಾರಣ, ಆ ಒಂದು ಗ್ರಹಗಳ ಬದಲಾವಣೆ ಯಾವತ್ತು ದಿನದಿಂದ ಆರಂಭ ಆಗುತ್ತೆ ಆವತ್ತು ದಿನದಿಂದಲೇ ಆ ಒಬ್ಬ ವ್ಯಕ್ತಿಗೆ ಅದರ ಫಲಿತಾಂಶಗಳು, ಅದರ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಿ ಒಳ್ಳೆಯದಾಗ್ಬೋದು ಅಥವಾ ಕೆಟ್ಟದಾಗ್ಬೋದು, ಅದನ್ನು ಆ ವ್ಯಕ್ತಿ ಪಡೀತಕ್ಕಂಥದ್ದು ಸಾಮಾನ್ಯವಾಗಿ ಇದೆ. ಅದೇ ರೀತಿ ಈ 2025 ಸಂವತ್ಸರದಲ್ಲಿ ಕೆಲವು ಗ್ರಹಗಳ ಬದಲಾವಣೆಯಿಂದ ಅದೇ ರೀತಿಯಲ್ಲಿ ಎಲ್ಲ ರಾಶಿಗಳ ಒಂದು ಜೀವಿತವನ್ನು ಗಣನೀಯವಾಗಿ ಬದಲಾವಣೆಯನ್ನು ಮಾಡುತ್ತೆ ಅಂಥೇಳಿ ಹೇಳ್ಬೋದು. ಯಾವ ರೀತಿ ಬದಲಾವಣೆ ಮಾಡುತ್ತೆ? ಈ ದ್ವಾದಶ ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ 12 ರಾಶಿಗಳಲ್ಲಿ ಈ ಒಂದು ಯೋಗ ಎಲ್ಲ ಸಿಗುತ್ತಾ ಅಂತ ನಾವು ಯೋಚನೆಯನ್ನು ಮಾಡಿದಾಗ ಖಚಿತವಾಗಿ ಈ ಎಲ್ಲ ರಾಶಿಗಳಿಗೆ ಸಿಗುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಕೆಲವೊಂದು ಬದಲಾವಣೆಗಳಿಂದ ಕೆಲವೊಂದು ರಾಶಿಗಳಿಗೆ ಒಂದು ಶುಭ ಯೋಗ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಶುಭ ಯೋಗದ ಜೊತೆಗೆ ಒಳ್ಳೆಯ ಒಂದು jackpot ಅಂತಲೇ ಹೇಳ್ಬೋದು. ಕೋಟ್ಯಾಧೀಶ್ವರರಾಗ್ತಕ್ಕಂಥ ಒಂದು ಯೋಗ, jackpot ಅಂತ ಹೇಳ್ತೇವಲ್ಲ, ಆ ರೀತಿಯ ಒಂದು ವಿಶೇಷವಾದ ಒಂದು ಯೋಗ ಅಂತಲೇ ಹೇಳ್ಬೋದು. ಆದರೆ ಯಾವೆಲ್ಲ ಗ್ರಹಗಳ ಬದಲಾವಣೆಯಿಂದ ಯಾವ ರಾಶಿಗಳವರೆಗೆ ಈ 2025ರಲ್ಲಿ ಈ ಒಂದು ಯೋಗ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಇಂದಿನ ಸಂಚಿಕೆಯಲ್ಲಿ ಮಾಡೋಣ. ಹಾಗಾದರೆ ಬರ್ತಕ್ಕಂಥ ಜನವರಿಯಲ್ಲಿ ಕೆಲವು ಗ್ರಹಗಳ ಬಲದಿಂದ ಈ ರಾಶಿಗಳ ಮೇಲೆ ಬದಲಾವಣೆ ಆಗುತ್ತೆ ಅಂತೇಳಿ ಖಚಿತವಾಗಿ ಹೇಳಬಹುದು. ಯಾವ ರೀತಿಯ ಒಂದು ಬದಲಾವಣೆ ಅಂದರೆ, ಯಾವ ಗ್ರಹಗಳ ಬದಲಾವಣೆಯಿಂದ ಈ ಪ್ರಯೋಗ ಅಂತ ಏನು ಹೇಳ್ತೀವಿ, ಈ ರೀತಿಯ ಒಂದು ಶುಭ ಯೋಗ ಸಿಗುತ್ತೆ ಅಂತೇಳಿ ನೋಡಿದಾಗ ವಿಶೇಷವಾಗಿ ನಮಗೆ ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಕಾಣಿಸ್ತಕ್ಕಂಥದ್ದು ಒಂದು ಬುಧ ಮತ್ತು ಶುಕ್ರ ಅಂತೇಳಿ ಹೇಳ್ತೀವಿ. ಬುಧ ಬಂದು ಬುದ್ಧಿವಂತಿಕೆಗೆ ಕಾರಣ ಆಗಿರ್ತಕ್ಕಂಥದ್ದು, ಶುಕ್ರ ಅಂದರೆ ಲಕ್ಷ್ಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಯೋಗ ಅಂತೇಳಿ ಹೇಳಬಹುದು. ಮೊನ್ನೆಯ ದಿವಸ ಬುಧ ಮತ್ತು ಶುಕ್ರ ವಿಚಾರವಾಗಿ ಈ ಯಾವೆಲ್ಲ ರಾಶಿಗಳವರಿಗೆ ಲಕ್ಷ್ಮೀನಾರಾಯಣ ಯೋಗ ಮಾರ್ಪಾಡಾಗಿ ಅದರ ಒಂದು ಒಳ್ಳೆಯ ಫಲಿತಾಂಶಗಳನ್ನು ನೋಡ್ಬೋದು ಅಂತೇಳಿ ಮೊನ್ನೆಯ ದಿವಸ ಹೇಳಿದ್ದೇವೆ. ಅದೇ ರೀತಿಯಲ್ಲಿ ಮುಂದುವರೆದ ಈ ಒಂದು 25ರಲ್ಲಿ ಇನ್ನೂ ಕೆಲವು ರಾಶಿಗಳಿಗೆ ಅದೇ ರೀತಿಯ ಯೋಗಗಳ ಒಂದು ಬಲ ಸಿಗುತ್ತೆ ಅಂತೇಳಿ ಜ್ಯೋತಿಷ್ಶಾಸ್ತ್ರದಲ್ಲಿ ನಾವು ವಿಶ್ಲೇಷಣೆಯನ್ನು ಮಾಡಿದಾಗ ಕೆಲವೊಂದು ರಾಶಿಗಳಿಗೆ ಒಳ್ಳೆಯ ಫಲಿತಾಂಶಗಳನ್ನು ನೋಡಬಹುದು ಅಂತೇಳಿ ಹೇಳ್ಬೋದು. ಯಾವ ರೀತಿ ಬದಲಾವಣೆ ಆಗುತ್ತೆ ಅಂದರೆ, ಈ ಬುಧ ಮತ್ತು ಶುಕ್ರ ತಮ್ಮ ರಾಶಿಗಳಲ್ಲಿ ಎರಡು ಸಾರಿ ಬದಲಾವಣೆ ಆಗ್ತಕ್ಕಂಥ ಒಂದು ಸಂದರ್ಭಗಳು ಬರುತ್ತೆ ಅಂತೇಳಿ ಹೇಳ್ಬೋದು. ಆ ಒಂದು ಕಾರಣದಿಂದ ಬದಲಾವಣೆ ಬುಧ ಮತ್ತು ಶುಕ್ರ ಬದಲಾವಣೆಯ ಒಂದು ಯೋಗ ಅಂತ ಏನು ಹೇಳ್ತೀವಿ, ಆ ಒಂದು ಯೋಗದ ಬಲದಿಂದ ಬರ್ತಕ್ಕಂಥ 2025 ಜನವರಿ ತಿಂಗಳಲ್ಲಿ ಗ್ರಹಗಳ ಒಂದು ವಿಶೇಷವಾದಿ ಬದಲಾವಣೆ ಆಗುವ ಒಂದು ಯೋಗದ ಬಲ ಯಾವ ರೀತಿ ಅಂದರೆ ಶಶಯರಾಜ ಯೋಗ ಅಂತೇಳಿ ಒಂದು ನಾವು ಲಂಬತ್ ಯೋಗಂ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಒಂದು ಬುಧಾದಿತ್ಯ ಯೋಗ ಅಂತ ಆಗ್ತದ್ದು ಆಗುತ್ತೆ. ವಿಶೇಷವಾಗಿ ರಾಜಯೋಗ ಅಂತೇನು ಹೇಳ್ತೀವಿ, ಆ ಒಂದು ಯೋಗ ಆಗ್ತಕ್ಕಂಥದ್ದು. ವಿಶೇಷವಾಗಿ ತ್ರಿಗ್ರಹ ಯೋಗ ಅಂತೇಳಿ ಹೇಳ್ಬೋದು. ಅಂದರೆ ಮೂರು ಗ್ರಹಗಳ ಒಂದೇ ಮನೆಯಲ್ಲಿ ಮೂರು ಗ್ರಹಗಳು ಬದಲಾವಣೆ ಆಗ್ತಕ್ಕಂಥ ಸಂದರ್ಭ ಬಂದಾಗ ಅಲ್ಲಿ ಮಾರ್ಪಾಡಾಗ್ತಕ್ಕಂಥ ಒಂದು ಯೋಗ ಅಂತೇಳಿ ಹೇಳ್ಬೋದು. ಈ ಯೋಗಗಳ ಬಲದಿಂದ ಕೆಲವು ರಾಶಿಗಳವರೆಗೆ ಒಳ್ಳೆಯ ಬದಲಾವಣೆಯನ್ನು ಕಾಣಬಹುದು. ಯಾವೆಲ್ಲ ಈ ಒಂದು ರಾಶಿಗಳಿಗೆ ಈ ಒಂದು ಯೋಗ ಸಿಗುತ್ತೆ ಅಂತೇಳಿ ಹೇಳಿದಾಗ, ಈ ರೀತಿಯಾದ ಕೆಲವು ಯೋಗಗಳು ಬದಲಾವಣೆ ಆಗೋದ್ರಿಂದ ಕೆಲವು ರಾಶಿಗಳವರೆಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಈ ಯೋಗಗಳ ಒಂದು ರೀತಿ ಒಂದಕ್ಕಿಂತ ಜಾಸ್ತಿ ಆಗಿರುವ ಒಂದು ಕಾರಣದಿಂದ ಕ್ರಮವಾಗಿ ಕೆಲವು ರಾಶಿಗಳಿಗೆ ಮಾತ್ರ ಒಂದು ರೀತಿಯ ಅದೃಷ್ಟ ಜಾತಕ ಅಂಥೇಳಿ ಹೇಳ್ಬೋದು. ಆ ಒಂದು ಜಾತಕದ ಮತ್ತು ಅದೃಷ್ಟ ಎರಡು ಸೇರಿದಾಗ ಬದಲಾವಣೆ ಆಗ್ತಕ್ಕಂಥದ್ದು ಸಹಜವಾಗಿ ಆಗುತ್ತೆ. ನೈಸರ್ಗಿಕವಾಗಿ ಈ ಗ್ರಹಗಳ ಬದಲಾವಣೆಯಿಂದ ಈ ರೀತಿಯ ಒಂದು ಯೋಗ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಆದರೆ ಯಾವುದು ಆ ರಾಶಿಗಳು, ಆ ಬದಲಾವಣೆಯಿಂದ ಆಗ್ತಕ್ಕಂಥ ಒಂದು ಪ್ರಭಾವ ಈ ರಾಶಿಗಳ ಮೇಲೆ ಯಾವ ರೀತಿ ಬೀಳುತ್ತೆ ಅಂದಾಗ, ಪ್ರಾರಂಭದಲ್ಲಿ ಇರ್ತಕ್ಕಂಥದ್ದು 2025ರಲ್ಲಿ. ಅದೇ ರೀತಿ ದ್ವಾದಶ ರಾಶಿಗಳಲ್ಲಿ ಮೊದಲನೆಯದಾಗಿರ್ತಕ್ಕಂಥದ್ದು ಮೇಷರಾಶಿ. ಈ ಮೇಷರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಈ ಒಂದು ಬದಲಾವಣೆ ಆಗುವ ಒಂದು ಯೋಗದ ಪ್ರಭಾವದಿಂದ ಶುಭ ಫಲಿತಾಂಶಗಳನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಯಾವ ರೀತಿ ಫಲಿತಾಂಶ ಸಿಗುತ್ತೆ ಇವರಿಗೆ ಅಂದರೆ, ಎಷ್ಟೋ ದಿವಸಗಳಿಂದ ಪೂರ್ತಿಯಾಗಿರಲ್ಲ ಕೆಲಸಗಳು, ಹಣಕ್ಕೆ ಸಂಬಂಧಪಟ್ಟಾಗಿರ್ಬೋದು ಅಥವಾ ವ್ಯವಹಾರಕ್ಕೆ ಸಂಬಂಧಪಟ್ಟಾಗಿರ್ಬೋದು ಅಥವಾ ಮನೆ, ಸೈಟು, ಈ ರೀತಿಯಾಗಿ ಎಷ್ಟೋ ಸಮಯಗಳಿಂದ ಆ ಒಂದು ಕೆಲಸ ಪೂರ್ಣ ಆಗಿರುವುದಿಲ್ಲ. ಆ ರೀತಿಯಾಗಿರ್ತಕ್ಕಂಥ ತುಂಬ ವರ್ಷಗಳಿಂದ ಕಾಯುತ್ತಾ ಇರ್ತಕ್ಕಂಥ ಕೆಲಸಗಳೆಲ್ಲ ಈ ಜನವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ಖಚಿತವಾಗಿ ಬದಲಾವಣೆಯನ್ನು ತರುತ್ತೆ ಅಂತ ಹೇಳಿರ್ಬೋದು. ಅದೇ ರೀತಿಯಾಗಿ ಹಣದ ವ್ಯವಹಾರವಾಗಿ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ವ್ಯವಹಾರವನ್ನು ಮಾಡಿದ್ದಾಗ ಬೇರೆಯವರಿಗೆ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು ಆಗಿದ್ದಲ್ಲಿ, ಅದೇನಾದರೂ ಸ್ಟ್ರಕ್ ಆಗಿದ್ದಲ್ಲಿ, ಬರತಕ್ಕಂಥ ಹಣ ನಿಧಾನ ಆಗಿದ್ದಲ್ಲಿ, ಆ ರೀತಿಯ ಒಂದು ಬದಲಾವಣೆ ಒಂದು ಬಲದಿಂದ ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರುವ ಒಂದು ಸಾಧ್ಯತೆಯು ಕೂಡ ಈ ಮೇಷರಾಶಿಯವರಿಗೆ ಸಿಗುತ್ತೆ. ಮತ್ತು ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ, ಉದ್ಯೋಗಗಳನ್ನು ಮಾಡ್ತಾ ಇರತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಪ್ರಮೋಷನ್ ಅಂದರೆ ಬಡ್ತಿಯನ್ನು ಕಾಣಬಹುದು ಅಂತೇಳಿ, ಒಳ್ಳೆಯ ಸ್ಯಾಲರಿ ಇನ್ಕ್ರಿಮೆಂಟ್ ಅಂತ ಹೇಳ್ತೀವಿ, ಡಬಲ್ ಆಗ್ತಕ್ಕಂಥದ್ದು, ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಒಂದು ಸಂದರ್ಭಗಳು ಜಾಸ್ತಿಯಾಗಿ ಮೇಷರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾರೆಲ್ಲ ಈ ಮೇಷರಾಶಿಯಲ್ಲಿ ವ್ಯಾಪಾರಗಳನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿದ್ದಲ್ಲಿ ಒಳ್ಳೆಯ ಲಾಭಗಳು ಬರುತ್ತೆ ಅಂಥೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಈ ಕುಟುಂಬ ವೈವಾಹಿಕ ಜೀವನದಲ್ಲಿ ಒಳ್ಳೆಯ ಒಂದು ಸಂತೋಷ ಸುಖದ ಕ್ಷಣಗಳನ್ನು ಈ ಮೇಷರಾಶಿಯವರು 2025ರಲ್ಲಿ ಕಾಣಬಹುದು ಅಂಥೇಳಿ ಹೇಳಬಹುದು. ಮುಂದಿನ ಈ ಒಂದು ಯೋಗದ ಬಲ ಯಾವ ರಾಶಿಗೆ ಸಿಗುತ್ತಂದರೆ ಮಿಥುನ ರಾಶಿ. ಅಂದರೆ ಮೂರನೆಯ ರಾಶಿಯಾಗಿರ್ತಕ್ಕಂಥ ಈ ಮಿಥುನ ರಾಶಿಯಲ್ಲಿ ಈ ಒಂದು ಬದಲಾವಣೆಯ ಯೋಗ ಅಂತೇನು ಹೇಳ್ತೀವಿ, ಬುಧ ಮತ್ತು ಶುಕ್ರನ ಒಂದು ಬದಲಾವಣೆಯ ಯೋಗದ ಫಲಿತಾಂಶ ಮಿಥುನ ರಾಶಿಯವರೆಗೂ ಸಿಗುತ್ತೆ ಅಂಥೇಳಿ ಹೇಳ್ಬೋದು. ಯಾವ ರೀತಿ ಅಂದರೆ ಈ ಜನವರಿ ತಿಂಗಳಲ್ಲಿ ಅತ್ಯಂತ ಅನುಕೂಲಕರವಾಗಿರ್ತಕ್ಕಂಥ ತಿಂಗಳು ಅಂದರೆ ಮಿಥುನ ರಾಶಿಯವರಿಗೆ ತುಂಬ ಅನುಕೂಲವಾಗಿ ಮಾರ್ಪಾಡಾಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ಈ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಉದ್ಯೋಗಗಳನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಅವರು ಊಹೆಯನ್ನು ಮಾಡಿರೋದಿಲ್ಲ, ಆ ರೀತಿಯ ಒಂದು ವಿಶೇಷವಾದ ಆರ್ಥಿಕ ಪ್ರಯೋಜನಗಳು ಸಾಕಷ್ಟು ಆಗುತ್ತೆ ಅಂತೇಳಿ ಹೇಳ್ಬೋದು. ವ್ಯಾಪಾರವನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಮಿಥುನ ರಾಶಿಯಲ್ಲಿದ್ದಲ್ಲಿ ಒಳ್ಳೆಯ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಒಳ್ಳೆಯ ಲಾಭಗಳನ್ನು ಕಾಣ್ತಾರೆ ಅಂಥೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಮನೆಯಲ್ಲಿ ಒಂದು ನೆಮ್ಮದಿಯ ವಾತಾವರಣ, ಒಂದು ವಿವಾಹಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯ ಒಳ್ಳೆಯ ವಿಚಾರಗಳನ್ನು ಈ ಮಿಥುನ ರಾಶಿಯವರು 2025ರಲ್ಲಿ ಕೇಳ್ತಾರೆ ಅಂತೇಳಿ ಹೇಳಬಹುದು. ಅದೇ ರೀತಿ ವೈವಾಹಿಕ ಜೀವನದಲ್ಲಿ ಕುಟುಂಬದ ಜೊತೆ ತುಂಬ ಸಂತೋಷದಿಂದ ಕಾಲವನ್ನು ಕಳೀತಾರೆ ಅಂತೇಳಿ ಹೇಳಬಹುದು. ಮುಂದುವರಿಸುತ್ತಾ ಈ ಕೆಲವು ರಾಶಿಗಳಲ್ಲಿ ಸಾಮಾನ್ಯವಾಗಿ ಈ ದ್ವಾದಶ ರಾಶಿಗಳಲ್ಲಿ 12 ರಾಶಿಯವರೆಗೆ ಸಿಗುತ್ತೆ ಅಂದರೆ ಖಂಡಿತವಾಗಿ ನಾವು ಆಗಲೇ ಹೇಳಿದ್ದೀವಿ, 5 ರಾಶಿಗಳು ಮಾತ್ರ ಅಂದರೆ ವಿಶೇಷವಾಗಿ 12 ರಾಶಿಗೆ ಈ ಒಂದು ಫಲ ಸಿಗೋದಿಲ್ಲ. ಕೇವಲ 5 ರಾಶಿಯವರಿಗೆ ಮಾತ್ರ ಈ ಒಂದು ಯೋಗದ ಬಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಆ ಮುಂದಿನ ರಾಶಿಯಾಗಿರ್ತಕ್ಕಂಥ ಐದನೆಯ ರಾಶಿಯಾಗಿರ್ತಕ್ಕಂಥ ಸಿಂಹರಾಶಿ, ಈ ಸಿಂಹರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಒಳ್ಳೆಯ ಬದಲಾವಣೆ ಆಗುತ್ತೆ ಅಂತೇಳಿ ಹೇಳಬಹುದು. ಒಳ್ಳೆಯ ಅದೃಷ್ಟ ಹುಡುಕಿಕೊಂಡು ಬರುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಸಮಯದಲ್ಲಿ ಉದ್ಯೋಗದಲ್ಲಿರ್ತಕ್ಕಂಥ ಸಿಂಹರಾಶಿಯವರಿಗೆ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣ್ತಾರೆ. ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ವ್ಯಾಪಾರ ದೃಷ್ಟಿಯಿಂದ ವ್ಯಾಪಾರ ಮಾಡ್ತಕ್ಕಂಥ ಇರ್ಬೋದು, ಬಿಸ್ನೆಸ್ ಆಗಂತ ಯಾರೆಲ್ಲ ಮಾಡ್ತಾ ಇದ್ದಾರೆ ಒಳ್ಳೆಯ ವಿಜಯವನ್ನು ಸಾಧಿಸ್ತಾರೆ ಅಂಥೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಅವರ ಈ ಆರ್ಥಿಕ ಪರಿಸ್ಥಿತಿ ಒಳ್ಳೆಯ ಲಾಭಕ್ಕೆ ಕೊಂಡೊಯ್ಯುತ್ತೆ. ವೈವಾಹಿಕ ಜೀವನದಲ್ಲಿ ಒಳ್ಳೆಯ ಸಂತೋಷವಾಗಿ ಇರ್ತಾರೆ ಮತ್ತು ವಿದೇಶ ಪ್ರಯಾಣಗಳು ಸಹ ಮಾಡ್ತಕ್ಕಂಥ ಅವಕಾಶಗಳು ಸಿಂಹರಾಶಿಯವರಿಗೆ ಈ 2025ರಲ್ಲಿ ಸಿಗುತ್ತೆ. ಅದೇ ರೀತಿಯಲ್ಲಿ ಇವರಿಗೂ ಸಹ ಒಂದು ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಮದುವೆಯ ಪ್ರಸ್ತಾಪವು ಆಗತಕ್ಕಂಥ ಒಂದು ಸಂದರ್ಭಗಳು 2025ರಲ್ಲಿ ಈ ಯೋಗದ ಬಲದಿಂದ ಉಂಟಾಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ರಾಶಿಯಾಗಿರ್ತಕ್ಕಂಥ ದ್ವಾದಶ ರಾಶಿಗಳಲ್ಲಿ ಆರನೆಯ ರಾಶಿಯಾಗಿರ್ತಕ್ಕಂಥ ಒಂದು ಕನ್ಯಾ ರಾಶಿ ಅಂತೇಳಿ ಹೇಳ್ಬೋದು. ಈ ಕನ್ಯಾ ರಾಶಿಯವರ ದ್ವಾದಶ ರಾಶಿಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ವಿಶೇಷವಾಗಿ ಅದರ ಬಗ್ಗೆ ಹೇಳಿದ್ದೇವೆ. ಕನ್ಯಾ ರಾಶಿಯವರು 2025 ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ವರ್ಷ ಅಂತಲೇ ಹೇಳಿದ್ದೇವೆ. ವಿಶೇಷವಾಗಿ ಈ ಕನ್ಯಾ ರಾಶಿಯವರಿಗೆ ಗಜಕೇಸರಿ ಯೋಗ ಅನ್ನೋದು 2025ರಲ್ಲಿ ಆಗೋ ಒಂದು ಕಾರಣದಿಂದ ಒಳ್ಳೆಯ ಲಾಭ ಸಿಗುತ್ತೆ ಅಂತೇಳಿ ಆಲ್ರೆಡಿ ಅದರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ಆದರೂ ಸಹ ಈ ಒಂದು ಯೋಗದ ಬಲ ಆಗಾಗಲೇ ನಾವು ಹೇಳಿದ್ದೇವೆ, 5 ರಾಶಿಯವರಿಗೆ ಈ ಒಂದು ಯೋಗದ ಬಲ ಸಿಗುತ್ತೆ ಅಂತೇಳಿ ಹೇಳಿದ್ದೇವೆ. ಹಾಗಾಗಿ ಇದರಲ್ಲಿ ಕನ್ಯಾ ರಾಶಿಯು ಸಹ ಸೇರೋದ್ರಿಂದ ಈ ಕನ್ಯಾ ರಾಶಿಯವರಿಗೆ ಈ 2025 ತುಂಬ ಚೆನ್ನಾಗಿ ಆಗಿ ಬರುತ್ತೆ ಅಂತೇಳಿ ಹೇಳಬಹುದು. ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಈ ಒಂದು ಸಮಯದಲ್ಲಿ ಕುಟುಂಬದೊಂದಿಗೆ ತುಂಬ ಸಂತೋಷವಾಗಿ ಕಾಲವನ್ನು ಕಳೀತಾರೆ. ಯಾರೆಲ್ಲ ಈ ಕನ್ಯಾ ರಾಶಿಯಲ್ಲಿ ನಿರುದ್ಯೋಗಿಗಳು ಇದ್ದಲ್ಲಿ ಉದ್ಯೋಗದ ಅವಕಾಶಗಳು ಅವರಿಗೆ ಹುಡುಕಿಕೊಂಡು ಬರುತ್ತೆ. ಅಂದರೆ ಉದ್ಯೋಗ ಸಿಗತಕ್ಕಂಥ ಅವಕಾಶಗಳು ಖಚಿತವಾಗಿ ಆಗುತ್ತೆ. ಅದೇ ರೀತಿ ಉದ್ಯೋಗವನ್ನು ಮಾಡ್ತಾ ಇರ್ತಕ್ಕಂಥ ಕನ್ಯಾ ರಾಶಿಯವರಿದ್ದಲ್ಲಿ ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭಗಳು, ಇಂಕ್ರಿಮೆಂಟ್ ಆಗ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ 2025ರಲ್ಲಿ ಈ ಕನ್ಯಾ ರಾಶಿಯವರಿಗೆ ಆಗುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಒಂದು ಸಂತೋಷದ ಕ್ಷಣಗಳನ್ನು ಕನ್ಯಾ ರಾಶಿಯವರು 2025ರಲ್ಲಿ ತುಂಬ ಚೆನ್ನಾಗಿ ಕಾಣಬಹುದು. ಮತ್ತು ವಿಶೇಷ ಯೋಗ ಏನಪ್ಪ ಅಂದರೆ ಈ 2025ರಲ್ಲಿ ಯಾರೆಲ್ಲ ಮನೆ ಕಟ್ಟಬೇಕು ಅಥವಾ ಸೈಟ್ ತಗೋಬೇಕು ಅನ್ನೋ ಒಂದು ವಿಚಾರಗಳನ್ನು ಇಟ್ಕೊಂಡಿರ್ತಕ್ಕಂಥ ಕನ್ಯಾ ರಾಶಿಯವರಿಗೆ ಖಚಿತವಾಗಿ 100ಕ್ಕೆ 100ರಷ್ಟು ಹೇಳ್ಬೋದು, ಮನೆ ಆಗ್ತಕ್ಕಂಥ ಒಂದು ಯೋಗ 2025ರಲ್ಲಿ ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಈ ಕನ್ಯಾ ರಾಶಿಯ ಜಾತಕಗಳು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಆರ್ಥಿಕ ಪರಿಸ್ಥಿತಿ ಅಂತ ಹೇಳ್ತೀವಿ, ಆರ್ಥಿಕ ಸ್ಥಿತಿ ತುಂಬ ಉತ್ತಮವಾಗಿ ಒಳ್ಳೆಯ ಲಾಭಗಳನ್ನು ತರ್ತಕ್ಕಂಥ ದಿನಗಳು 2025ರಲ್ಲಿ ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಈ ಮುಂದಿನ ರಾಶಿ ಕೊನೆಯ ರಾಶಿ ಅಂದರೆ ಐದನೇ ರಾಶಿ, 5 ಜನ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಿದ್ದೇವೆ. 4 ರಾಶಿಗಳನ್ನು ಹೇಳಿದ್ದೇವೆ. ಮುಂದಿನ ರಾಶಿ ಬಂದು ತುಲಾರಾಶಿ.
ತುಲಾ ರಾಶಿ ಎಂದಾಗ ತುಲಾ ರಾಶಿಗೆ ಅಧಿಪತಿ ಬಂದು ಶುಕ್ರ ಮತ್ತು ಕನ್ಯಾ ರಾಶಿಗೆ ಅಧಿಪತಿ ಬಂದು ಬುಧ. ಈ ಗ್ರಹಗಳ ಈ ಮನೆಗಳ ಅಧಿಪತಿಯ ಒಂದು ಬದಲಾವಣೆಗಳಿಂದ ತುಲಾರಾಶಿಯವರಿಗೂ ಒಂದು ಒಳ್ಳೆಯ ಯೋಗ 2025ರಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾವ ರೀತಿ ಯೋಗ ಅಂದರೆ 2025 ಜನವರಿ ತಿಂಗಳಲ್ಲಿ ಒಳ್ಳೆಯ ಲಾಭ ಆಗ್ತಕ್ಕಂಥ ಯೋಗ ಈ ತುಲಾರಾಶಿಯವರಿಗೆ ಸಿಗುತ್ತೆ. ಕಾರಣ, ತುಲಾರಾಶಿಗೆ ಅಧಿಪತಿ ಬಂದರೆ ಶುಕ್ರ. ಆ ಶುಕ್ರನ ಬಲದಿಂದ, ಶುಕ್ರನ ಬದಲಾವಣೆಯಿಂದ, ಬುಧನ ಬದಲಾವಣೆಯಿಂದ ತುಲಾರಾಶಿಯವರಿಗೆ ಒಳ್ಳೆಯ ಲಾಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಈ 2025ರಲ್ಲಿ ಈ ತುಲಾರಾಶಿಯವರು ಒಳ್ಳೆಯ ಲಕ್ಸುರಿ ಅಂತೇನು ಹೇಳ್ತೀವಿ, ಆ ಜೀವನವನ್ನು ಈ 2025ರಲ್ಲಿ ಖಚಿತವಾಗಿ ಒಳ್ಳೆಯ ಲಕ್ಸುರಿ ಲೈಫ್ ಅಂತೇನು ಹೇಳ್ತೀವಿ, ಮನೆ ಆಗ್ಬೋದು ಅಥವಾ ವಾಹನ ಆಗ್ಬೋದು, ಈ ರೀತಿಯ ಸಂಬಂಧಪಟ್ಟ ಹಾಗೆ ಎಲ್ಲ ರೀತಿಯ ಒಂದು ಯೋಗಗಳ ಬಲ ಈ ತುಲಾರಾಶಿಯವರಿಗೆ ಈ 2025ರಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ಯಾರೆಲ್ಲ ಈ ಸಮಾಜ ಸೇವೆಗಳನ್ನು ಮಾಡ್ತಾ ಇರ್ತಕ್ಕಂಥ ಈ ತುಲಾರಾಶಿಯವರು ಪತ್ರಿಕೋದ್ಯಮ ಆಗಿರ್ಬೋದು ಅಥವಾ ಸಿನಿಮಾ ರಂಗ ಆಗಿರ್ಬೋದು ಅಥವಾ ಯಾವುದೇ ರಂಗದಲ್ಲಿ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಕೆಲಸವನ್ನು ಮಾಡ್ತಾ ಇದ್ದ ಸಂದರ್ಭಗಳಲ್ಲಿ ಒಂದು ಒಳ್ಳೆಯ ಸನ್ಮಾನಗಳು, ಅಂದರೆ ಅವರನ್ನು ಗುರುತಿಸಿ ಅವರನ್ನು ಸನ್ಮಾನಿಸ್ತಕ್ಕಂಥ ಒಂದು ಕೆಲಸವೂ ಸಹ ಈ 2025ರಲ್ಲಿ ಆಗುತ್ತೆ ಅಂಥೇಳಿ ಹೇಳಬಹುದು. ಒಳ್ಳೆಯ ಒಂದು ವಿಜಯದ ಮಾಲೆ ಈ ತುಲಾರಾಶಿಯವರಿಗೆ 2025ರಲ್ಲಿ ಸಿಗುತ್ತೆ. ಅದೇ ರೀತಿ ವೈವಾಹಿಕ ಜೀವನದಲ್ಲಿ ಒಳ್ಳೆಯ ಸಂತೋಷವಾಗಿರ್ತಕ್ಕಂಥ ದಿನಗಳನ್ನು ತುಲಾರಾಶಿಯವರು 2025ರಲ್ಲಿ ಕಾಣಬಹುದು ಅಂತ ಹೇಳ್ಬೋದು. ಯಾರೆಲ್ಲ ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಪ್ರೇಮಗಳನ್ನು ಲವ್ ಮ್ಯಾರೇಜ್ ಅಂತೇನು ಹೇಳ್ತೀವಿ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಇದ್ದಲ್ಲಿ ಅವರಿಗೂ ಸಹ ಒಳ್ಳೆಯ ಪಾಸಿಟಿವ್ ಅಂತ ಏನು ಹೇಳ್ತೀವಿ, ಪ್ರೇಮ ವಿವಾಹಗಳು ಆಗ್ತಕ್ಕಂಥ ಸಂದರ್ಭಗಳು ಸಹ 2025ರಲ್ಲಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಒಳ್ಳೆಯ ವೈವಾಹಿಕ ಜೀವನದಲ್ಲಿ ದಂಪತಿಗಳ ಮಧ್ಯೆ ಒಳ್ಳೆಯ ಒಂದು ಪ್ರೀತಿ, ಅನ್ಯೋನ್ಯತೆ ಬೆಳೀತಕ್ಕಂಥ ಸಂಬಂಧಗಳು ಗಟ್ಟಿಯಾಗ್ತಕ್ಕಂಥ ದಿನಗಳು 2025ರಲ್ಲಿ ವಿಶೇಷವಾಗಿ ಒಂದು ಬಲವನ್ನು ಕೊಡುತ್ತೆ ಅಂಥೇಳಿ ಹೇಳಬಹುದು. ಹಾಗಾಗಿ ಈ 2025 ಈ ರಾಶಿಗಳು ಅಂದರೆ 5 ರಾಶಿಗಳವರಿಗೆ ಒಂದು ಅಖಂಡ ರಾಜಯೋಗ ಅಂತಲೇ ಹೇಳಬಹುದು. ಬುಧ ಮತ್ತು ಶುಕ್ರನ ಬದಲಾವಣೆಯಿಂದ ಈ 5 ರಾಶಿಯವರಿಗೆ ಒಳ್ಳೆಯ ರಾಜಯೋಗ jackpot ಅಂತೇನು ಹೇಳ್ತೀವಿ, ಆ ಥರ ಒಂದು ಯೋಗವೇ ಈ 5 ರಾಶಿಯವರಿಗೆ 2025ರಲ್ಲಿ ಆಗುತ್ತೆ ಅಂತೇಳಿ ಖಚಿತವಾಗಿ ಹೇಳಬಹುದು. ಹಾಗಾಗಿ ಈ 5 ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ವಿಶೇಷವಾದ ಬುಧ ಮತ್ತು ಶುಕ್ರನ ಅನುಗ್ರಹದಿಂದ, ಯೋಗಗಳ ಬಲದಿಂದ ಒಳ್ಳೆಯ ಆರ್ಥಿಕ ಸ್ಥಿತಿಯನ್ನು ಮತ್ತು ವೈವಾಹಿಕ ಜೀವನದಲ್ಲಿ, ಅದೇ ರೀತಿಯಲ್ಲಿ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ರೀತಿಯಲ್ಲಿ ಉತ್ತಮ ಅವಕಾಶಗಳನ್ನು 2025ರಲ್ಲಿ ಖಚಿತವಾಗಿ ಈ ಯೋಗದ ಬಲದಿಂದ ಈ 5 ರಾಶಿಯವರು ಪಡೆಯುತ್ತಾರೆ ಅಂತೇಳಿ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಒಂದು ಯೋಗಗಳ ಬದಲಾವಣೆ ಬೇರೆ ರೀತಿಯಲ್ಲಿ ನಾವು ವಿಶ್ಲೇಷಣೆಯನ್ನು ಮಾಡುತ್ತಾ, ಹೊಸ ಹೊಸ ರೀತಿಯಲ್ಲಿ ಅನ್ವೇಷಣೆಯನ್ನು ಮಾಡುತ್ತಾ, ಯಾವೆಲ್ಲ ಒಂದು ಯೋಗಗಳು 2025ರಲ್ಲಿ ಮತ್ತೆ ಯಾವೆಲ್ಲ ರಾಶಿಗಳಿಗೆ ಸಿಗುತ್ತೆ, ಅದರ ಬಲಗಳನ್ನು ಯಾವ ರೀತಿ ಈ ರಾಶಿಯವರು ಪಡೀತಾರೆ, ಅದರ ಫಲಿತಾಂಶಗಳನ್ನು, ಅದರ ಫಲಗಳನ್ನು ಯಾವ ರೀತಿ ಪಡೀತಾರೆ ಅಂತೇಳಿ ಅದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.